ಸಾಯತೆ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀ ವೆಂಕಟರಮಣಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಚಿಪ್ಳೂಣ್ಕರ್ ಕಾಳಾಜೆ. ಕಿರುತಿರುಪತಿ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪುನಃ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶಾಭಿಷೇಕದ ಪ್ರಯುಕ್ತ ನಡೆಸುವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಕುಮಾರಿ ಮಾಹಿ ಮರಾಠೆ ಬೆಂಗಳೂರು, ವಿದುಷಿ ಸೃಜನಾ ಚಿಪ್ಳೂಣ್ಕರ್ ಫಾಜಿನಡ್ಕ ಹಾಗೂ ವಿದುಷಿ ದೀಪ್ತಿ ವೇಲಣ್ಕರ್ ಶೇಡಿ ಇವರು ಪ್ರಸ್ತುತಪಡಿಸುವ ಭರತನಾಟ್ಯ ಪ್ರದರ್ಶನ. ಇದೀಗ ಕಲಾವಿದೆಯರನ್ನು ಸ್ವಾಗತಿಸೋಣ. ಕುಮಾರಿ ಮಾಹಿ ಮರಾಠೆ ಅವರನ್ನು ಪುಷ್ಪ ನೀಡಿ ಸ್ವಾಗತಿಸಲು ಅಮೃತ ಮರಾಠೆ ಅವರಲ್ಲಿ ಕೋರುತ್ತೇನೆ. ವಿದುಷಿ ಸೃಜನಾ ಚಿಪ್ಳೂಣ್ಕರ್ ಅವರನ್ನು ಪುಷ್ಪವನ್ನು ನೀಡಿ ಸ್ವಾಗತಿಸಲು ರೇಖಾ ಮರಾಠೆ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಿದುಷಿ ದೀಪ್ತಿ ವೇಲಣ್ಕರ್ ಇವರನ್ನು ಪುಷ್ಪ ನೀಡಿ ಸ್ವಾಗತಿಸಲು ಮಧುರಾ ಪಾಠಕ್ ಇವರಲ್ಲಿ ಕೇಳಿಕೊಳ್ಳುತ್ತೇನೆ. ಈಗ ಮೊದಲಿಗೆ ಪುಷ್ಪಾಂಜಲಿ. ಪುಷ್ಪಾಂಜಲಿ ಎಂದರೆ ಭರತನಾಟ್ಯ ಪ್ರದರ್ಶನದ ಮೊಟ್ಟ ಮೊದಲ ಹೆಜ್ಜೆ. ಹೆಸರೇ ಸೂಚಿಸುವಂತೆ ಕಲಾವಿದೆಯರು ಕೈಯಲ್ಲಿ ಪುಷ್ಪವನ್ನು ಹಿಡಿದು ಮನದಲ್ಲಿ ಭಕ್ತಿಯನ್ನು ತುಂಬಿಕೊಂಡು ನಾಟ್ಯಾಧಿಪತಿ ನಟರಾಜನಿಗೆ, ದೇವಾನುದೇವತೆಗಳಿಗೆ, ಅಷ್ಟದಿಕ್ಪಾಲಕರಿಗೆ, ನೃತ್ಯದ ಗುರುಗಳಿಗೆ ಹಾಗೂ ಸಭಾಸದರಿಗೆ ನಮಸ್ಕರಿಸಿ ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಲೆಂದು ಪ್ರಾರ್ಥಿಸುವ ಒಂದು ವಿಭಿನ್ನವಾದ ಪರಿ. ಪುಷ್ಪಾಂಜಲಿಯು ವೇದಜನ್ಯವಾದ ನರ್ತನ ಕಲೆಯ ಪ್ರದರ್ಶನಕ್ಕೆ ಯೋಗ್ಯವಾದ ವಾತಾವರಣವನ್ನು ಒದಗಿಸುತ್ತದೆ. ಇಂದು ವಿದುಷಿ ದೀಪ್ತಿ ವೇಳಣ್ಕರ್ ಹಾಗೂ ವಿದುಷಿ ಸೃಜನಾ ಚಿಪ್ಳೂಣ್ಕರ್ ಇವರು ಪ್ರಸ್ತುತಪಡಿಸುತ್ತಿರುವ ಪುಷ್ಪಾಂಜಲಿಯು ರಾಗ ಜೋಗ್ ಹಾಗೂ ಆದಿತಾಳಕ್ಕೆ ನಿಬದ್ಧವಾಗಿದ್ದು, ಮಧುರೈ ಆರ್ ಮುರಳೀಧರನ್ ಇವರ ರಚನೆಯಾಗಿದೆ. ಇದೀಗ ಕಲಾವಿದರನ್ನು ಬರಮಾಡಿಕೊಳ್ಳೋಣ.
ತದ್ಧಿತ್ತಾಂ ತಜಂ ತಾಂ ತಾಂ ಧಿತ್ತಾಂ ತಜಂ ಧೀಂ ಧೀಂ ತಾಂ ತಜಂ ತೋಂ ತೋಂ ತಜಂ ಜಂ ಜಂ ತಾಂ. ತದ್ಧಿತ್ತಾಂ ತಜಂ ತಾಂ ತಾಂ ಧಿತ್ತಾಂ ತಜಂ ಧೀಂ ಧೀಂ ತಾಂ ತಜಂ ತೋಂ ತೋಂ ತಜಂ ಜಂ ಜಂ ತಾಂ. ತಜಣು ತಕ ಜಣು ತದ್ಧಿತ್ತಾಂ ತಜಂ ತಾಂ ತಾಂ ಧಿತ್ತಾಂ ತಜಂ ಧೀಂ ಧೀಂ ತಾಂ ತಜಂ ತೋಂ ತೋಂ ತಜಂ ಜಂ ಜಂ ತಾಂ. ತಜಣು ತಕ ಜಣು ತದ್ಧಿತ್ತಾಂ ತಜಂ ತಾಂ ತಾಂ ಧಿತ್ತಾಂ ತಜಂ ಧೀಂ ಧೀಂ ತಾಂ ತಜಂ ತೋಂ ತೋಂ ತಜಂ ಜಂ ಜಂ ತಾಂ. ತಜಣು ತಕ ಜಣು ತದ್ಧಿತ್ತಾಂ ತಜಂ ತಾಂ ತಾಂ ಧಿತ್ತಾಂ ತಜಂ ಧೀಂ ಧೀಂ ತಾಂ ತಜಂ ತೋಂ ತೋಂ ತಜಂ ಜಂ ಜಂ ತಾಂ. ತಜಂ ತಾಂ ತತ್ತಜಂ ಧೀಂ ತತ್ತಜಂ ತಾಂ ತತ್ತಾಂ ತಜಂ ತತ್ ತಜಂ ಝಂ ಝಂ ತಜಂ ತತ್ ತಾಂ ತಜಂ ತಾಂ ತಜಂ ಧೀಂ ತಜಂ ತಾಂ ತಾಂ ತಜಂ ತತ್ ತಜಂ ಝಂ ಝಂ ತಜಂ ತತ್ ತಾಂ ತತಜಂ ಝಂ ತತಜಂ ಝಂ ತತಜಂ ಝಂ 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 ತಾಂ ತರಿ ತರಿ ತಜಂ ತಣ ತಣ ತಜಂ ಝಣು ಝಣು ತಜಂ ತಾಂ ತರಿ ತರಿ ತಜಂ ತಣ ತಣ ತಜಂ ಝಣು ಝಣು ತಜಂ ತಾಂ ತಕ ತಾಂ ತಾಂ ತದಾಂ ತದಾಂ ತತಕ ತಾಂ ಧೀಂ ತಧೀಂ ತಧೀಂ ತತಕ ಧೀಂ ತೋಂ ತತೋಂ ತತೋಂ ತತಕ ತೋಂ ತಝಣು ತಧಿಮಿತ ತಕ ಝಂ ತಕ ಝಂ ತಕ ತರಿ ತಜಂ ತಧಣ ತತಜಂ ತರಿ ತಧಣ ತಜಣು ತಧಿಮಿತಾಂ ತಕ ತರಿ ತಜಂ ತಧಣ ತತಜಂ ತತರಿ ತಧಣ ತಜಣು ತಧಿಮಿತಾಂ ತತರಿ ತಧಣ ತಜಣು ತಧಿಮಿತ ದ ಧು ತ ಧಿಂ ಧೀಣ ತೋ ತಕ್ಕ ದಿಕ್ಕು ತದಿಂಗಿಣತೋಂ ತಕ ದಿಕ್ಕು ತದಿಂಗಿಣತೋಂ ತಾ ತದರಿ ತಧಣ ತಜಣು ತದಿಮಿ ತಕ ತದಿಂಗಿಣತೋಂ ತಕ ತದಿಂಗಿಣತೋಂ ತಕ ತದಿಗಿಣತೋಂ ತಾ ತದರಿ ತಧಣ ತಜಣು ತದಿಮಿ ತದಿಂಗಿಣತೋಂ ತದಿಂಗಿಣತೋಂ ತದಿಗಿಣತೋಂ ತದ್ಧಿತ್ತಾಂ ತಜಂ ತಾಂ ತಾಂ ಧಿತ್ತಾಂ ತಜಂ ಧೀಂ ಧೀಂ ತಾಂ ತಜಂ ತೋಂ ತೋಂ ತಜಂ ಜಂ ಜಂ ಆ. ಆ. ಆ.